ಆಯ್ತಾ? ನೀವು ಕೂಡ ಅಂದಲ್ಲಿ ನಾವು ದಾನ ಮಾಡೋದು, ನೀವು ಕೂಡ ಅಂದಲ್ಲಿ ನಾವು ನಾಲ್ಕು ಜನರಿಗೆ ಕೊಡೋದು ಎಲ್ಲ ನಿಲ್ಸ್ಬಿಟ್ಟಿದೀವಿ. ಮುಂಚೆ ಹಂಗೆ ಡೈರೆಕ್ಟ್ ಕೊಡಲ್ಲ. ಡೈರೆಕ್ಟ್ ಕೊಟ್ಬಿಟ್ರೆ ಮಗ ಬಂದು ಇಸ್ಕೊಂಡೋಗಿ ಎಣ್ಣೆ ಹೊಡೆದು ನೋಡಿದೀವಿ ನಾವು. ಮಗಳು ಹುಷಾರಿಲ್ಲ, ಮಗ ಸೀರಿಯಸ್ ಆಗಿ ಅಂತ ಇಸ್ಕೊಂಡೋಗಿ IPL order ನೋಡ್ಬಿಟ್ಟಿದೀವಿ. ಹಂಗಾಗಿ ಈಗ ಏನು ಮಾಡಿದಾರೆ, ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಊರುಗಳಲ್ಲಿ ಯಾರು ಬಡಬಗ್ರಿದ್ರೆ, ಒಂದ್ ವೇಳೆ ಮಕ್ಕಳು ಸಾಕಾಗ್ತಾ ಇಲ್ಲ ಅಪ್ಪ ಅಮ್ಮ ಅವ್ರಿಬ್ರು ಪೇಷಂಟ್ ಆಗಲಿ ಅಂತಕ್ಕಂಥವ್ರಿದ್ರೆ, ಒಂದ್ ವೇಳೆ ಮಕ್ಕಳೇ ಅಪ್ಪ ಅಮ್ಮ ಸಾಕಾಗ್ತಾ ಇಲ್ಲ ಮೂಲೆ ಬಿದ್ದೇರೆ ಅಂತಕ್ಕಂಥವ್ರಿದ್ರೆ ನಮಗೆ ಸುದ್ದಿ ಮುಟ್ಟಿಸ್ಬೇಕು ದಯವಿಟ್ಟು ಯಾರಿದ್ರೆ. ಅಥವಾ ಇನ್ನು ಅಂದ ಅಕ್ಕಪಕ್ಕ ಅಂದಾಶ್ರಮ ವೃದ್ಧಾಶ್ರಮ ಮಾಡಿದ್ರೆ ದಯವಿಟ್ಟು ಫೋನ್ ನಂಬರ್ ಕೊಟ್ಟೋಗಿ. ಆಯ್ತಾ? ನಿಮ್ಮ ಮಕ್ಕಳು ಬರ್ತಡೇ ಮಾಡ್ತೀರಾ, ಕೇಕ್ ಕಟ್ ಮಾಡ್ತೀರಾ, ಅದ್ದೂರಿ ಮೆರವಣಿಗೆ ಮಾಡ್ತೀರಾ, ಅವತ್ತು ಏನ್ ಮಾಡ್ತೀರಿ? ನಿಮ್ಮ ಮಕ್ಕಳು ಬರ್ತಡೇ ಸಹ ಯಾವ್ದಾರು ಅಂದಾಶ್ರಮಕ್ಕೆ ಹೋಗಿ ನಾಲ್ಕು ಜನ ಬಟ್ಟೆ ಕೊಡ್ತೀವಿ. ದೊಡ್ಡದ ಮದುವೆ ಆಗಿ ಚೋಟಲ್ಲಿ ಡ್ಯಾನ್ಸ್ ಹೊಡೆ ಮುಖ್ಯ ಅಲ್ಲ, ಡ್ಯಾನ್ಸ್ ಹಾಕೋಣ ಮುಖ್ಯ ಅಲ್ಲ. ಒಂದು ಹಳ್ಳಿ ಕಡೆ ದೇವಸ್ಥಾನ ಮದುವೆ ಆಗಿ ನಾಲ್ಕು ಜನಕ್ಕೆ ಅನ್ನ ಹಾಕಿ, ಏನ್ ಹೇಳಿ ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕಿ, ಅಕ್ಕಪಕ್ಕದ ಒಗ್ಗಟ್ಟಾಗಿರಿ, ಅಣ್ಣ ಒಗ್ಗಟ್ಟಾಗಿರಿ. ಕೇಸ್ ಹಾಕಿರ್ತೀರಿ, ಬರ್ತಾರೆ, ಅಣ್ಣನ ಕೇಸ್ ತಮ್ಮನ ಕೇಸ್ ಅಂತೀರಿ, ಗಂಡನ ಕೇಸ್ ಹೆಂಡತಿ ಕೇಸ್ ಅಂತೀರಿ. ಭೂಮಿ ಮೇಲೆ ಯಾರೇ ಶಾಶ್ವತ? ಎಂತ ಮೆರ್ದನ್ನ ಏನಣ್ಣ, ಎಂತ ಮೆರ್ದನ್ನ ಆರಡಿ ಮೂರಡಿ ಗುಂಡಿಗೆ ಎಲ್ಲ ಕಿತ್ಕೊಂಡು ಬಿಸಾಕ್ತಾರೆ. ಯಾಕಂಗ್ ಆಡ್ತೀರಿ? ಯಾಕೆ ಗುದ್ದಾಡ್ತೀರಿ? ಅವ್ರ ಯಾರ ಮುಂದೆ ಕೇಸ್ ಹಾಕ್ಯಾರಂತ ಏನ್ ಗುದ್ದಾಡ್ತೀರಿ ಅಂತ ಮೂಡಲ್ಲ ಅತ್ತಂದ್ರೆ ಏನ್ ಗುದ್ದಾಡ್ತೀರಪ್ಪ? ದುಡ್ಡಿಗ? ಶಾಶ್ವತ ಏನ್ ಗೊತ್ತಂದ್ರೆ ಒಳ್ಳೆ ಸಾವು ಕಂಡ್ರಯ್ಯ, ಸಾಯ್ರಯ್ಯ, ಸಾಕೋದ್ರೆ ನಿಮ್ಮ ಅಪ್ಪ ಅಮ್ಮನ ಸಾಕ್ರಯ್ಯ. ಆಯ್ತಾ? ನೋಡಿ, ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ. ಇಲ್ಲಿ ಪವಾಡ ತೀರ್ಥ ಎರಡನೇದು ನಿಮ್ಮ ನಂಬಿಕೆ. ಮೂರನೇದು ನಮ್ಮ ಮನೆಗೆ ಆಯ ಸರಿಲ್ಲ ಪಾಯ ಸರಿಲ್ಲ ಅಂದ್ರೆ ಸರಿ. ಮೂರನೇದು ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಒಳಗೆ ಇಕ್ಕಿನಿ, ರಜಾ ಇದ್ದೀನಿ, ಬರ್ಬೇಕು ಅನ್ಕೊಂಡಿನಿ, ಹೋಗ್ಬೇಕು ಏನು ಕೇಳಲ್ಲ ದೇವರು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬರಲ್ಲ, ಅವ್ರು ನಿಮ್ಮ ತಾಯಿ ಇದ್ದಂಗೆ ಮುಟ್ಟಿ, ನಿಮ್ಮ ಅಂದೇವರು ಮುಟ್ಟಿ, ನಿಮ್ಮ ಹಿರಿಕರು ಮುಟ್ಟಿ, ನಿಮ್ಮ ಅಪ್ಪಂಗಳು ಮುಟ್ಟಿ, ನಿಮ್ಮ ಅಂದೇವ್ರ ಫೋಟೋ ಕೇಳಿ. ಇದು ಭೂಮಿ ತಾಯಿ ಗಂಗೆ ಮಾತೆ ಅಂತ ಕರೆಯೋದು ನಾನು. ಅವಳು ದುರ್ಗಮ್ಮ ಭೂಮಿ ತಾಯಿ, ಅವಳು ಗಂಗಮ್ಮ. ಯಾರಿಗೆ ಬೇಡ ದೇವತೆ? ಬೆಳಗ್ಗೆ ಎದ್ದು ಮುಟ್ಟಿ ಅವಳನ್ನ, ನಿನ್ನ ಕೆಲ್ಸಕ್ಕೆ ಹೋಗ್ತಾ ಇರಿ. ಮಕ್ಕಳು ಓದಲ್ವಾ, ಬರೀರಿ, ಬರ್ಸಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ. ಮನೆ ನೆಮ್ಮದಿ ಇಲ್ವಾ, ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ಮೊಸರನ್ನ ಮಾಡಿ, ಬರೀರಿ ಬುಕ್ಕಲ್ಲಿ. ತಲೆಯಲ್ಲಿ ಏನು ಇಟ್ಕೋಬೇಡಿ, ಕಂಡರ ಮನೆ ಬಗ್ಗೆ ನೋಡ್ಬೇಡಿ, ಕಂಡರ ವಿಷಯ ಮಾತಾಡಬೇಡಿ, ಅರ್ಥಾಗ್ತದ? ಸಾಲ ಮಾಡಬೇಡಿ. ಸಾಲ ಮಾಡಿ ಚೀಟಿ ಕಟ್ಟಿ ದೇವ್ರು ಬಂದು ತೀರ್ಸಲ್ಲ. ಮನೆ ಕಟ್ಟಿ ಅಲ್ಲ ಬರ್ತಾರೆ, ಬೆಳವಣಿಗೆ ಕೇಳ್ತಾರೆ. ಅಲ್ಲ ನಮ್ಮ ಮೂರು ಜನ ಕೇಳಿದ್ರು, ನಮ್ಮ ಸಾಲ ಕಾಲ ಮನೆ ಕಟ್ಟಾರಂತ. ಯಾವ ದೇವ್ರು ಹೇಳಿದ್ದು ಡೂಪ್ಲೆಕ್ಸ್ ಮನೆ ಕಟ್ಟು ಅಂತ? ಸೀಟ್ ಮನೆ ಕಟ್ಟಿನಪ್ಪ ಎಲ್ಲ ಹೇಳಿ ದೊಡ್ಡ ಮನೆ ಕಟ್ಟು. ಈಗ ದೊಡ್ಡ ಕಾರ್ ತಗೊಂಡು ಇವ್ರು ಮನೆ ಹೇಳ್ತಾ ಇದ್ದೆ ನಂಗೆ 80,000 25 ಲಕ್ಷ ಕಾರ್ ತಗೊಂಡ ಲೋನ್ ಕಟ್ಟಣ ಅವನು. ಯಾಕೆ ನಮ್ 32 ಸಾವಿರ ಕಾರು 800 ಒಂದು ಓಮಿನಿ ಇಕ್ಕಿನಿ ಓಡ್ತಾ ಇದ್ದಲ್ಲ, ಓಡ್ತದೆ. ಇದನ್ನು ಬಂದ್ರು ಜಗತ್ತಿನ ಹಂಗ್ ಕಟ್ಟಣ ಹಿಂಗ್ ಕಟ್ಟಣ ಕೋಟಿ ಕಟ್ಟ ಏನ್ ಮಾಡಿ ಚೀಟಿ ಮಾಡಿ ವಸ್ತು ಮಾಡೋಣ. ನೀವು ಕೂಡ ಸಾಲ ನಿಮ್ದೇ ದುಡ್ಡು ತೀರ್ಸಾಕ್ತೀನಿ, ಋಣ ತೀರ್ಸಾಕ್ತಾ ಇಲ್ಲ ನಮ್ ಕೈಲಿ ಅಲ್ವಾ? ಈಗ ಆಗ್ತದೆ ಕಾಣಿಕೆ ಋಣ, ಅದು ಅದನ್ನು ತೀರ್ಸಾಕ್ತಾ ಇಲ್ಲ ನಮ್ ಕೈಲಿ. ಕೋಟಿ ಕೋಟಿ ದುಡ್ಡು ತಗೊಂಡು ಏನ್ ಮಾಡಂದ್ರೆ ಅಲ್ವಾ? ಸಾಲ ಮಾಡಿರೋದು ಶ್ರೀಮಂತ ಅಲ್ಕಂತ್ರಪ್ಪ. ನೆಮ್ಮದಿಗಿರಿ, ಆರಾಮಾಗಿರಿ. ಕೆಲ್ಸ ಹೋಗ್ತೀರಾ, ದೇವ್ರನ್ನ ಕೇಳಿ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಅಲ್ವಾ? ಸಾವಂತೂ ಖಚಿತ, ಒಳ್ಳೆ ಸಾವು ಕೊಡ್ಲಿ ಅಂತ ಕೇಳಿ ನೋಡಿ. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ಗಳು ನೋಡಿ, ಎಲ್ಲ ತಿಳ್ಕೊಳ್ಳಿ ಎಷ್ಟು ಕಷ್ಟ ಇದೆ ಅಂತ. ಮಕ್ಕಳು ಅಳ್ತವೆ ಅಂತ ಗೊತ್ತಿರಲ್ಲ, ಮಕ್ಕಳಿಂದ ರೇಷನ್ ಇದ್ದಾರೆ, ಮಕ್ಕಳು ಆಡಲ್ಲ ಅಂತ ನೋಡೋ ರೇಷನ್ ಇದ್ದಾರೆ. ಏನಪ್ಪ ಕರೆಕ್ಟಾ? ಮಕ್ಕಳು ಆಡೋದು ನೋಡೋ ಎಷ್ಟು ನೋಡಿದ್ದಾರೆ. ಎಂತೆಂತ ಕಷ್ಟ ಇದೆ ಗೊತ್ತಾ ಭೂಮಿ ಮೇಲೆ. ನಾವೇ ಸುಖ ಪುರುಷ ಅನ್ಬೇಕು, ನಮಗಿಂತ ಮೇಲೆ ನೋಡಕ್ ಹೋಗ್ಬಾರ್ದು, ನಮಗಿಂತ ಕೆಳಗಿರೋರು ನೋಡಿ. ಹೆಂಗೇರಿ ಮೋರಿ ನೋಡಿ, ಮೋರಿ ಕೆಳಗೆ ಸಾಮಾನ್ಯ ಹಾಕೊಂಡು ಅಲ್ಲಿ ಗುಡಾರ ಹಾಕೊಂಡು ಜೀವನ ಮಾಡ್ತಾರೆ. ದೊಡ್ಡ ಬಿಲ್ಡಿಂಗ್ ನೋಡ್ಬೇಡಿ, ಭೂಕಂಪ ಕಸ್ಕೊಂಡ್ ಬೀಳುತ್ತೆ ಅಲ್ವಾ? ಯೋಚನೆ ಮಾಡಿ. ಒಂದನೇ ಪವಾಡ ನಿಮ್ಮ ನಂಬಿಕೆ, ಎರಡನೇ ಪವಾಡ ತೀರ್ಥ, ಮೂರನೇ ಪವಾಡ ಗರಿಯರಟ್ಟನ್ ಫೋಟೋ, ನಾಲ್ಕನೇ ಪವಾಡ ಏನ್ ಗೊತ್ತಾ? ಮೈ ಮೇಲೆ ಅಂತರ. 3 ದಿನ ಆದ್ಮೇಲೆ ಹೆಣ್ಮಕ್ಳು ಬೇಕಾದ್ರೆ ತಾಳಿ ಕಟ್ಟಿಬೋದು, ಕಟ್ ಮಾಡಿ ಸಣ್ಣಕ್ಕೆ ಆಯ್ತಾ? ಇನ್ನ ನಿಮ್ಮ ಮನೆ ಆಯ ಸರಿಲ್ಲ, ಪಾಯ ಸರಿಲ್ಲ, ಮಾತು.